ನನ್ನೆಲ್ಲ ರೈತ ಬಾಂಧವರಿಗೆ ಶರಣು ಶರಣಾರ್ಥಿಗಳು. ನನ್ನ ಆತ್ಮೀಯ ರೈತ ಬಂಧ ಬಾಂಧವರೇ, ಆಯುರ್ವೇದ ಬೆಳೆಗಳನ್ನು ಬೆಳೀರಿ, ಅದರಲ್ಲಿ ಬರ್ತಕ್ಕಂಥ ಹೆಚ್ಚಿನ ಆದಾಯವನ್ನು ತಾವೆಲ್ಲರೂ ಪಡೆಯಬೇಕಾಗಿ ತಮ್ಮಲ್ಲಿ ವಿನಂತಿ. ಯಾಕೆಂದರೆ ನೀವು ದ್ರಾಕ್ಷಿ ಬೆಳಿತೀರಿ, ಕಬ್ಬು ಬೆಳಿತೀರಿ, ಇನ್ನೂ ಹಲವಾರು ಬೆಳೆಗಳನ್ನು ಬೆಳಿತೀರಿ, ಅದಕ್ಕೇನೂ ಗ್ಯಾರಂಟಿ ಇರೋಂಗಿಲ್ಲ ಮತ್ತು ಅಗ್ರಿಮೆಂಟ್ ಕೂಡ ಇರೋದಿಲ್ಲ. ನಾವು ಒಂದು ವಿಶೇಷವಾಗಿರ್ತಕ್ಕಂಥ ನಮ್ಮ ಒಂದು ಆಶ್ರಮದ ಮುಖಾಂತರವಾಗಿ ನಾವೆಲ್ಲ ರೈತರಿಗೆ ಅಗ್ರಿಮೆಂಟ್ ಅಗ್ರಿಮೆಂಟ್ ಮುಖಾಂತರ ನಾವು ಬೆಳೆಗಳನ್ನು ಕೊಡ್ತೇವೆ. ಶತಾವರಿ ಆಗಿರ್ಬೋದು, ಅಶ್ವಗಂಧ ಆಗಿರ್ಬೋದು, ಸರ್ಪಗಂಧ ಆಗಿರ್ಬೋದು, ಮುಸಲಿ ಆಗಿರ್ಬೋದು, ಹೀಗೆ ಮಹಾಗನಿ, ಹೆಬ್ಬೇವು, ಹೀಗೆ ಅನೇಕ ರೀತಿಯ ಆಯುರ್ವೇದ ಬೆಳೆಗಳು ಮತ್ತು ಅರಣ್ಯ ಬೆಳೆಗಳು, ಇವು ಎಲ್ಲ ಬೆಳೆಗಳನ್ನು ಕೊಡುವ ಮುಖಾಂತರವಾಗಿ ಅದರ ಜೊತೆಗೆ ನಾವು ಒಪ್ಪಂದವನ್ನು ಮಾಡಿಕೊಳ್ತೇವೆ, ಅಗ್ರಿಮೆಂಟನ್ನು ಮಾಡಿಕೊಳ್ತೇವೆ. ನೂರು ರೂಪಾಯಿ ಬಾಂಡ್ ಆಗಿರ್ಬೋದು, ಐದುನೂರು ರೂಪಾಯಿ ಬಾಂಡ್ ಆಗಿರ್ಬೋದು, ಕೋರ್ಟ್ ಅಪ್ಡೇಟ್ ಮಾಡಿಸಿ ಅಗ್ರಿಮೆಂಟನ್ನು ಕೊಡೋ ಕೊಡುವಂಥ ವ್ಯವಸ್ಥೆ ಕೂಡ ನಾವು ಮಾಡ್ತಾ ಇದ್ದೇವೆ ಬಾಂಧವರೇ. ಅದಕ್ಕಾಗಿ ರೈತ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ನೀವು ಆಯುರ್ವೇದ ಬೆಳೆಗಳನ್ನು ಬೆಳೀರಿ. ಒಂದು ಎಕರೆಗೆ ಸರಿಸುಮಾರು ಶತಾವರಿ ಆಗಿರ್ಬೋದು, ಅಶ್ವಗಂಧ ಆಗಿರ್ಬೋದು, ಸರಿಸುಮಾರು ಶತಾವರಿ ನಾಲ್ಕರಿಂದ ಐದು ಲಕ್ಷ ರೂಪಾಯಿ ಒಂದು ಎಕರೆ ಎಕರೆಗೆ ಆಗ್ತದೆ. ಅಶ್ವಗಂಧ ಬಂದುಬಿಟ್ಟು ಎಂಬತ್ತರಿಂದ ಒಂದು ಲಕ್ಷ ರೂಪಾಯಿ ನಿಮಗೆ ಆದಾಯ ಬರ್ತದೆ ಐದೂವರೆ ತಿಂಗಳಲ್ಲಿ. ಶತಾವರಿ ಹದಿನೇಳರಿಂದ ಹದಿನೆಂಟು ತಿಂಗಳಲ್ಲಿ ನಿಮಗೆ ಕಟಾವಿಗೆ ಬರ್ತದೆ. ಅದನ್ನು ನಾವೇ ತೊಗೊಳ್ತೇವೆ, ಹಸಿದು ಕೂಡ ತೊಗೊಳ್ತೇವೆ, ಒಣಗಿಸಿಕೊಟ್ರು ತೊಗೊಳ್ತೇವೆ. ನೀವು ಯಾವ ರೀತಿ ನಾವು ಹೇಳ್ತೇವೆ ಆ ರೀತಿ ನೀವು ಮಾಡಿದರೆ ಈ ಎಲ್ಲ ಬೆಳೆಗಳನ್ನು ನಾವೇ ಸಸಿಗಳನ್ನು ಕೊಟ್ಟು ನಾವೇ ತೊಗೊಳ್ತೇವೆ. ಸಸಿಗೆ ಒಂದಿಷ್ಟು ರೈತರಿಗೆ ಆ ಸಸಿಗಳ ಏನು ಚಾರ್ಜ್ ಇದೆಯಲ್ಲ ಅದನ್ನು ಚಾರ್ಜ್ ಮಾಡಿ ನಾವು ರೈತರಿಗೆ ಕೊಡುವಂಥ ವ್ಯವಸ್ಥೆ ಕೂಡ ಮಾಡಿದ್ದೇವೆ. ಆ ಒಂದು ನಿಟ್ಟಿನಲ್ಲಿ ಎಲ್ಲ ನನ್ನ ಆತ್ಮೀಯ ಬಂಧು ಬಾಂಧವರು, ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ನೀವು ಶತಾವರಿ ಬೆಳೆಗಳನ್ನು, ಅಶ್ವಗಂಧ ಬೆಳೆಗಳು, ಮುಸಲಿ, ಸರ್ಪಗಂಧ, ಹೀಗೆ ಅನೇಕ ವಿಧವಾಗಿರ್ತಕ್ಕಂಥ ಆಯುರ್ವೇದ ಬೆಳೆಗಳು ಮತ್ತು ಹಣ್ಣಿನ ಬೆಳೆಗಳು, ಅರಣ್ಯ ಬೆಳೆಗಳು, ಹೀಗೆ ವಿಧ ವಿಧವಾಗಿರ್ತಕ್ಕಂಥ ಬೆಳೆಗಳನ್ನು ನಾವು ರೈತರಿಗೆ ಕೊಡುವಂಥ ವ್ಯವಸ್ಥೆ ಕೂಡ ಮಾಡ್ತಾ ಇದ್ದೇವೆ. ಆ ಒಂದು ನಿಟ್ಟಿನಲ್ಲಿ ಎಲ್ಲ ರೈತರು ಆಯುರ್ವೇದ ಬೆಳೆ ಬೆಳೆಗಳನ್ನು ಬೆಳೆದು ಹೆಚ್ಚಿನ ಆದಾಯವನ್ನು ಪಡೀರಿ. ಮತ್ತು ನಾವು ಯಾವತ್ತೂ ನಿಮ್ಮ ಜೊತೆಗಿರ್ತೇವೆ. ಎಷ್ಟೋ ಜನ ಹೇಳಿದ್ರು, ಹೇಳಿ ಹೋದರು, ತಗೊಳ್ಳಿಲ್ಲ ಅನ್ನುವಂಥ ಮಾತುಗಳು ಬೇಡ. ನೀವು ಬೆಳೀರಿ, ತಗೊಳ್ಳೋಂಥ ವ್ಯವಸ್ಥೆ ಮಾಡ್ತೇವೆ. ಈ ಕಬ್ಬುಗಳನ್ನು ಬೆಳಿತೀರಿ, ಅಕಸ್ಮಾತ್ ಏನಾದರೂ ಆಗಿ ಪ್ರಕೃತಿಯಲ್ಲಿ ವಿಕೋಪ ಆಗಿ ನೀವು ಅದೊಂದು ಲಾಸ್ ಆದರೆ ನೀವು ಯಾರಿಗೆ ಕೇಳ್ತೀರಿ? ಅಗ್ರಿಮೆಂಟ್ ಇರ್ತದಾ? ಇಲ್ಲ. ದ್ರಾಕ್ಷಿ ಬೆಳೆಗಳನ್ನು ಬೆಳಿತೀರಿ, ಪ್ರಕೃತಿ ವಿಕೋಪದಿಂದ ಏನಾದರೂ ಅದಕ್ಕೆ ರೋಗಾದಿಗಳು ಬಂದು ಲಾಸ್ ಆದರೆ ಯಾರಿಗೆ ಕೇಳ್ತೀರಿ? ಇಲ್ಲ. ಹೀಗೆ ಅನೇಕ ರೈತ ಬೆಳೆಯುವಂಥ ಬೆಳೆಗಳಿಗೆ ಯಾರೂ ಗ್ಯಾರಂಟಿ ಕೊಡೋಂಗಿಲ್ಲ, ಅಗ್ರಿಮೆಂಟ್ ಕೊಡೋಂಗಿಲ್ಲ. ಹಾಗಾಗಿ ನಾವು ಈ ನಮ್ಮ ಆಯುರ್ವೇದ ಬೆಳೆಗಳಿಗೆ ನಾವು ಅಗ್ರಿಮೆಂಟನ್ನು ಕೊಡ್ತಾ ಇದ್ದೇವೆ. ನೀವು ಎಷ್ಟು ಬೇಕೋ ಅಷ್ಟು ಬಾಂಡಿನ ಮೇಲೆ ನೀವು ಕೋರ್ಟ್ ಅಪ್ಡೇಟ್ ಮಾಡಿಸಿ, ನೀವು ವಕೀಲರ ಒಂದು ಸಹಿಯನ್ನು ಮಾಡಿಸಿ, ನೀವು ಅಗ್ರಿಮೆಂಟನ್ನು ನಮ್ಮ ನೀವು ಮಾಡಿಕೊಡ್ರಿ, ನಾವು ನಿಮ್ಮೊಂದಿಗೆ ಅಗ್ರಿಮೆಂಟನ್ನು ಮಾಡಿಕೊಂಡು ಈ ಬೆಳೆಗಳನ್ನು ಬೆಳೀರಿ, ನಾವೇ ಖುದ್ದಾಗಿ ಬಂದು ಈ ಬೆಳೆಗಳನ್ನು ತೆಗೆದುಕೊಳ್ತೇವೆ. ಇದು ಶತಸಿದ್ಧ. ಹಾಗಾಗಿ ಎಲ್ಲ ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಆಯುರ್ವೇದ ಬೆಳೆಗಳನ್ನು ಬೆಳೀರಿ, ಇದರ ಆದಾಯವನ್ನು ಕೂಡ ಪಡೀರಿ ಅಂತ ಹೇಳುತ್ತಾ ತಮ್ಮೆಲ್ಲರಿಗೆ ಶರಣು ಶರಣಾರ್ಥಿಗಳು.